Sir, entire Karnataka ನಮಗೆ ಸೇಮ್ ರೆಸ್ಪಾನ್ಸೇ ಬರ್ತಾ ಇದೆ. ನೀವು ಅದು ಅರ್ಬನ್ ಆಗಿರಲಿ, ರೂರಲ್ ಆಗಿರಲಿ, ಎರಡೂ ಕಡೆನೂ. ಆ, ಏನು ಅಂತಂದ್ರೆ ಬೇಸಿಕಲಿ ರೂರಲ್ ಸೈಡು ಎಮೋಷನ್ಸ್ಗಿನ್ನ ಜಾಸ್ತಿ ಕನೆಕ್ಟ್ ಆಗ್ತಾ ಇದ್ದಾರೆ. Especially the second half cinema ಏನಿದೆ ಅದನ್ನ ಜಾಸ್ತಿ ಕನೆಕ್ಟ್ ಆಗ್ತಿದೆ ನಮಗೆ. ಥಿಯೇಟರ್ಸ್ ಇಂದ ಬರ್ತಾ ರಿಪೋರ್ಟ್ಸ್ ಆಗಿರಲಿ, ಡಿಸ್ಟ್ರಿಬ್ಯೂಟರ್ ಸೈಡ್ಸ್ ಇಂದ ಹೇಳ್ತಾ ಇರೋದಾಗಿರ್ಲಿ, ಆ, uttara karnataka ಸೈಡ್ ಜಾಸ್ತಿನೇ ನಮಗೆ. ಆಫ್ಟರ್ ನಾವು ಚಿತ್ರದುರ್ಗ ಅಂತ ಈ ಕಡೆ ಯಾವ ಕಡೆ ಹೋದ್ರು ನಮಗೆ ಬರ್ತಾರ ಕಾಲ್ಸ್ ಅಥವಾ ನಾವು ವಿಡಿಯೋಸ್ ಏನ್ ನೋಡ್ತಾ ಇದೀವಿ, ಅಲ್ಲೆಲ್ಲರೂ ಒಂದು ಎಮೋಷನಲ್ ಕನೆಕ್ಟ್ ಆಗ್ತಿದ್ದಾರೆ ಸಿನಿಮಾಗೆ ಅಂತ ಅಂದ್ಬಿಟ್ಟು ಅಂತ. And in in a huge way, ಅಂದ್ರೆ ಬರ್ತಾ ಇರೋದೆಲ್ಲ ಒಂದು ಎಂಟು ಟಿಕೆಟ್, ಒಂಬತ್ತು ಟಿಕೆಟ್, ಅಂದ್ರೆ ಒಂದು ಫ್ಯಾಮಿಲಿ ಫ್ಯಾಮಿಲಿಯಾಗೆ ಬರ್ತಾ ಇದ್ದಾರೆ. ಅಂಡ್ ಎಲ್ಲ ರೆಸ್ಪಾನ್ಸ್ ವೈಸ್ ನಮಗೆ ಈವನ್ ಆಗಿದೆ ಸರ್, ಅರ್ಬನ್ ಆಗಿರಲಿ, ರೂರಲ್ ಆಗಿರಲಿ. ಸರ್, ಎಂಟೈರ್ ಕರ್ನಾಟಕ ನಮಗೆ ಸೇಮ್ ರೆಸ್ಪಾನ್ಸೇ ಬರ್ತಾ ಇದೆ. ನೀವು ಅದು ಅರ್ಬನ್ ಆಗಿರಲಿ, ರೂರಲ್ ಆಗಿರಲಿ, ಎರಡೂ ಕಡೆನೂ. ಆ, ಏನು ಅಂತಂದ್ರೆ ಬೇಸಿಕಲಿ ರೂರಲ್ ಸೈಡು ಎಮೋಷನ್ಸ್ಗಿನ್ನ ಜಾಸ್ತಿ ಕನೆಕ್ಟ್ ಆಗ್ತಾ ಇದ್ದಾರೆ. Especially the second half cinema ಏನಿದೆ ಅದನ್ನ ಜಾಸ್ತಿ ಕನೆಕ್ಟ್ ಆಗ್ತಿದೆ ನಮಗೆ. ಥಿಯೇಟರ್ಸ್ ಇಂದ ಬರ್ತಾ ರಿಪೋರ್ಟ್ಸ್ ಆಗಿರಲಿ, ಡಿಸ್ಟ್ರಿಬ್ಯೂಟರ್ ಸೈಡ್ಸ್ ಇಂದ ಹೇಳ್ತಾ ಇರೋದಾಗಿರ್ಲಿ, ಆ, uttara karnataka ಸೈಡ್ ಜಾಸ್ತಿನೇ ನಮಗೆ. ಆಫ್ಟರ್ ನಾವು ಚಿತ್ರದುರ್ಗ ಅಂತ ಈ ಕಡೆ ಯಾವ ಕಡೆ ಹೋದ್ರು ನಮಗೆ ಬರ್ತಾರ ಕಾಲ್ಸ್ ಅಥವಾ ನಾವು ವಿಡಿಯೋಸ್ ಏನ್ ನೋಡ್ತಾ ಇದೀವಿ, ಅಲ್ಲೆಲ್ಲರೂ ಒಂದು ಎಮೋಷನಲ್ ಕನೆಕ್ಟ್ ಆಗ್ತಿದ್ದಾರೆ ಸಿನಿಮಾಗೆ ಅಂತ ಅಂದ್ಬಿಟ್ಟು ಅಂತ. And in in a huge way, ಅಂದ್ರೆ ಬರ್ತಾ ಇರೋದೆಲ್ಲ ಒಂದು ಎಂಟು ಟಿಕೆಟ್, ಒಂಬತ್ತು ಟಿಕೆಟ್, ಅಂದ್ರೆ ಒಂದು ಫ್ಯಾಮಿಲಿ ಫ್ಯಾಮಿಲಿಯಾಗೆ ಬರ್ತಾ ಇದ್ದಾರೆ. ಅಂಡ್ ಎಲ್ಲ ರೆಸ್ಪಾನ್ಸ್ ವೈಸ್ ನಮಗೆ ಈವನ್ ಆಗಿದೆ ಸರ್, ಅರ್ಬನ್ ಆಗಿರಲಿ, ರೂರಲ್ ಆಗಿರಲಿ. ಸರ್, ಎಂಟೈರ್ ಕರ್ನಾಟಕ ನಮಗೆ ಸೇಮ್ ರೆಸ್ಪಾನ್ಸೇ ಬರ್ತಾ ಇದೆ. ನೀವು ಅದು ಅರ್ಬನ್ ಆಗಿರಲಿ, ರೂರಲ್ ಆಗಿರಲಿ, ಎರಡೂ ಕಡೆನೂ. ಆ, ಏನು ಅಂತಂದ್ರೆ ಬೇಸಿಕಲಿ ರೂರಲ್ ಸೈಡು ಎಮೋಷನ್ಸ್ಗಿನ್ನ ಜಾಸ್ತಿ ಕನೆಕ್ಟ್ ಆಗ್ತಾ ಇದ್ದಾರೆ. Especially the second half cinema ಏನಿದೆ ಅದನ್ನ ಜಾಸ್ತಿ ಕನೆಕ್ಟ್ ಆಗ್ತಿದೆ ನಮಗೆ. ಥಿಯೇಟರ್ಸ್ ಇಂದ ಬರ್ತಾ ರಿಪೋರ್ಟ್ಸ್ ಆಗಿರಲಿ, ಡಿಸ್ಟ್ರಿಬ್ಯೂಟರ್ ಸೈಡ್ಸ್ ಇಂದ ಹೇಳ್ತಾ ಇರೋದಾಗಿರ್ಲಿ, ಆ, uttara karnataka ಸೈಡ್ ಜಾಸ್ತಿನೇ ನಮಗೆ. ಆಫ್ಟರ್ ನಾವು ಚಿತ್ರದುರ್ಗ ಅಂತ ಈ ಕಡೆ ಯಾವ ಕಡೆ ಹೋದ್ರು ನಮಗೆ ಬರ್ತಾರ ಕಾಲ್ಸ್ ಅಥವಾ ನಾವು ವಿಡಿಯೋಸ್ ಏನ್ ನೋಡ್ತಾ ಇದೀವಿ, ಅಲ್ಲೆಲ್ಲರೂ ಒಂದು ಎಮೋಷನಲ್ ಕನೆಕ್ಟ್ ಆಗ್ತಿದ್ದಾರೆ ಸಿನಿಮಾಗೆ ಅಂತ ಅಂದ್ಬಿಟ್ಟು ಅಂತ. And in in a huge way, ಅಂದ್ರೆ ಬರ್ತಾ ಇರೋದೆಲ್ಲ ಒಂದು ಎಂಟು ಟಿಕೆಟ್, ಒಂಬತ್ತು ಟಿಕೆಟ್, ಅಂದ್ರೆ ಒಂದು ಫ್ಯಾಮಿಲಿ ಫ್ಯಾಮಿಲಿಯಾಗೆ ಬರ್ತಾ ಇದ್ದಾರೆ. ಅಂಡ್ ಎಲ್ಲ ರೆಸ್ಪಾನ್ಸ್ ವೈಸ್ ನಮಗೆ ಈವನ್ ಆಗಿದೆ ಸರ್, ಅರ್ಬನ್ ಆಗಿರಲಿ, ರೂರಲ್ ಆಗಿರಲಿ.